ಸಂಕಲ್ಪ ಅನ್ನುವ ವಿಷಯ ವಿಷಯವಿರುವುದೇ ಏನು ಅಂತಂದ್ರೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವುದು. ಅದರ ಅರ್ಥ ಸಮರ್ಪಣಾ ಭಾವ. ಕೃಷ್ಣ ಅರ್ಜುನನನ್ನ ಉದ್ದೇಶವಿಟ್ಟುಕೊಂಡು ಹೇಳ್ತಾನೆ, ನಿಯತಂ ಕುರು ಕರ್ಮ ತ್ವಂ ಕರ್ಮ ಜಾಹ್ಯೋ ಹಿಯ ಕರ್ಮಣಃ. ನಿನ್ನ ಕರ್ಮವನ್ನು ನೀನು ನಿಯತವಾಗಿ ಮಾಡಬೇಕು, ಅನೋರಣೀಯವಾಗಿ ಮಾಡಬೇಕು, ಅದನ್ನು ಮಾಡದೆ ಇರಬಾರದು ಅಂತ ಹೇಳ್ತಾನೆ. ಹಾಗಾಗಿ ಈ ಸೇವೆ ಎನ್ನುವಂತಹ ಶಬ್ದದಲ್ಲಿ ನಮಗಿರುವ ಅರ್ಥ ಏನು ಕೇಳಿದ್ರೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋದು ಅಷ್ಟೇ, ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳೋದು. ದಿವಸದ ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿ ನಾವೇನ್ ಚಟುವಟಿಕೆಗಳನ್ನ ಮಾಡ್ತೇವೆ, ಆ ಚಟುವಟಿಕೆಗಳಲ್ಲಿ ಹೆಚ್ಚಿನ ಸಮಯ ಕಳೆದು ಹೋಗುವುದು ನಿದ್ರೆಯಲ್ಲಿ. ಆದ್ರೆ ಕೃಷ್ಣ ಅದನ್ನ ಮನ ಪರಿವರ್ತನೆಗಾಗಿ ಹೇಳ್ತಾನೆ, ನೀನು ಜಾಗೃತ ಅವಸ್ಥನಾಗಬೇಕು. ಕ್ಲೈಬ್ಯಂ ಮಸ್ಮಗ ಮಸ್ಮಗಮ ಪಾರ್ಥ ನಯೋಪಪದ್ಯತೆ ಅಂತ ಅರ್ಜುನನನ್ನ ಎಚ್ಚರಿಸ್ತಾನೆ. ನೀ ನಿದ್ರೆಯಲ್ಲಿದ್ದಿ, ಈ ನಿದ್ರಾವಸ್ಥೆ ಒಳ್ಳೆಯದಲ್ಲ, ಎಚ್ಚರಿಕೆಯಿಂದ ಇರಬೇಕು, ಇದು ಒಂದು ರಣಾಂಗಣ ನಮಗೆ ಅಂತ ಹೇಳ್ತಾನೆ. ಅರ್ಥಾತ್ ಸೇವೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಆ ಸಂಕಲ್ಪವನ್ನ ಮಾಡಬೇಕಾದ್ರೆ ಈಗಾಗಲೇ ನಿಮ್ಮಲ್ಲಿ ಒಂದು ಕಂಕಣ ಬಂಧ ಅಂತ ಬಂತು, ಕೈಯಲ್ಲೆಲ್ಲ ನೀವೆಲ್ಲ ಕಟ್ಕೊಂಡ್ರಿ. ಆ ಕಂಕಣವನ್ನು ಯಾಕೆ ಕಟ್ಟೋದು ಅನ್ನೋದನ್ನ ಕೃಷ್ಣ ಹೇಳ್ತಾನೆ. ಒಂದು ವೇಳೆ ಇದು ಮಾಡಲಿಲ್ಲ ಅಂತಲಾದರೆ, ಈಗ ಆ ಕಂಕಣವನ್ನ ನಾವು ನಮ್ಮ ಹಸ್ತ ಅಥವಾ ನಮ್ಮ ಕೈಗೆ ನಾವು ಕಟ್ಟಿಕೊಳ್ಳಿಲ್ಲ ಅಂತಲಾದರೆ ನಮ್ಮ ಬದ್ಧತೆ ಕಳೆದು ಹೋಗತ್ತೆ ಅಂತ. ಅದನ್ನ ಯಾರು ಎಚ್ಚರಿಸಿದ್ರು ಅಂತ ಕೇಳಿದ್ರೆ ದ್ರೌಪದಿ ಎಚ್ಚರಿಸಿದ್ಲು. ದ್ರೌಪದಿಗೆ ಏನಾಯಿತು? ಒಂದು ಸಂದರ್ಭದಲ್ಲಿ ಕೃಷ್ಣ ಬೆರಳಿಗೆ ತಾಗಿತು ಅಂತ ದ್ರೌಪದಿಯ ಬಳಿ ಬಂದ. ಹೇಳಲಿಲ್ಲ ಕೃಷ್ಣ ನನ್ನ ಬೆರಳಿಗೆ ತಾಗಿತು ಅಂತ ಕೃಷ್ಣ ಅವಳಲ್ಲಿ ಹೇಳಲಿಲ್ಲ. ಅವಳೇ ಗಮನಿಸಿಕೊಂಡು, ಅಯ್ಯೋ ಕೃಷ್ಣ ಏನು ಕೈಯಿಂದ ರಕ್ತ ಸುರಿತಾ ಇದೆಯಲ್ಲ, ಏನು ಏನು ಅಂತ ಕೇಳಿ ಕೇಳಿದ್ಲು. ಆಗ ಕೃಷ್ಣ ಅಂದ, ನಾನು ನೋಡಿಲ್ಲ, ಗೊತ್ತಿಲ್ಲ, ಏನಾಯಿತು ಅಂತ ಕೇಳಿದಾಗ, ಓ ಹೌದಲ್ಲ, ರಕ್ತ ಸುರಿತಾ ಇದೆಯಲ್ಲ, ಏನ್ ಮಾಡೋದೆ ಏನ್ ಮಾಡೋದೆ ಅಂತ ಅತ್ಲಾಗಿತ್ಲಾಗ ನೋಡಿದ್ಲು. ತನ್ನ ರೇಷ್ಮೆಯ ಸೀರೆಯನ್ನೇ ಹರಿದು ಕೃಷ್ಣನ ಕೈಗೆ ಕಟ್ಟಿದ್ಲು. ಅದೇ ಸತ್ಯಭಾಮಿ ಊರಿಡೀ ಹುಡುಕಾಡ್ಲಿಕ್ಕೆ ಹೊರಟು, ಯಾವ ಬಟ್ಟೆ ಇದೆ ಅಂತ. ಯಾವಾಗ ದ್ರೌಪದಿ ತನ್ನ ರೇಷ್ಮೆ ಸೀರೆಯನ್ನೇ ಹರಿದು ಕಟ್ಟಿದ್ಲಲ್ಲ, ಅವಳಿಗೆ ಆ ಬದ್ಧತೆಯ ಪ್ರತೀಕವಾಗಿ ಕೃಷ್ಣ ಯಾವಾಗ ಅವಳ ವಸನ ಕಳೆದು ಹೋಗ್ತಾ ಉಂಟು ಎನ್ನುವ ಸ್ಥಿತಿ ಕೃಷ್ಣನಿಗೆ ಅರ್ಥ ಆಯಿತು. ಆವಾಗ ದ್ರೌಪದಿ ತನ್ನ ಎರಡೂ ಕೈಗಳನ್ನು ಬಿಟ್ಟು ಗೋವಿಂದ ಅಂತ ಕರೆದ್ಲು. ಆವಾಗ ಕೃಷ್ಣ ಅವಳಿಗೆ ಅಕ್ಷಯ ವಸನವಿತ್ತು ಮಾನ ಮತ್ತೆ ಪ್ರಾಣ ಎರಡನ್ನೂ ಕಾಪಾಡಿದ. ಅಂದ್ರೆ ಅದು ಬದ್ಧತೆ, ನಾವು ಕಟ್ಟಿಕೊಂಡಿರುವ ದಾರದ ಬದ್ಧತೆ ಅದು. ಉಮೇಶ್ ಶೆಟ್ರು ಅಭಯ ಫೌಂಡೇಶನ್ ಅನ್ನ ಪ್ರಾರಂಭಿಸಿ ನಮಗೆಲ್ಲ ಒಂದು ಸಂಕಲ್ಪ ದೀಕ್ಷೆಯನ್ನ ಕೊಟ್ಟರು. ನೀವೆಲ್ಲ ಸಮಾಜ ಸೇವೆಗೆ ತುಡಿತರಾಗಿ ಕಟಿಬದ್ಧರಾಗಿ ನಿಲ್ಲಬೇಕು ಅನ್ನುವಂತಹ ಒಂದು ಜವಾಬ್ದಾರಿಯ ಕರ್ತವ್ಯವನ್ನ ನಮಗೆ ನೆನಪು ಮಾಡಿಸಿದ್ರು. ಅದನ್ನ ದಾರ ಕಟ್ಟುವುದರ ಮೂಲಕ ಈ ಮೂರು ದಿವಸಗಳಲ್ಲಿ ನಮಗೇನೂ ವಿಘ್ನ ಬರಬಾರದು, ನಮ್ಗೆ ಯಾವುದೇ ಅಡೆತಡೆಗಳು ಬರಬಾರದು, ನಾವೆಲ್ಲ ಸೇರುವುದಕ್ಕಾಗಲಿ ಅಥವಾ ನಮ್ಮ ಜೊತೆ ನಾವು ನಾವು ಸಂವಹನ ಮಾಡುವುದಕ್ಕಾಗಲಿ ಯಾವುದೇ ರೀತಿಯ ತಡೆ ಬರಬಾರದು ಅಂತ ಹೇಳಿ ಆ ಕಂಕಣವನ್ನ ಸಂಕಲ್ಪ ವಿಧಿಯಾಗಿ ನಮ್ಮ ಕೈಗೆ ಕಟ್ಟಿಸಿದರು. ಇಲ್ಲಿ ಸಂಕಲ್ಪ ಪ್ರಾರಂಭ ಅಂದ್ರೆ ನಮಗೊಂದು ಬದ್ಧತೆ ಬೇಕು. ಈ ಹಿಂದೂ ಸಮಾಜದಲ್ಲಿ ಕೆಲವೊಮ್ಮೆ ಏನಾಗತ್ತೆ ಅಂತಂದ್ರೆ ಕುಂಭಕರ್ಣನ ಮನಸ್ಥಿತಿ ಹಾಗೆ ನಾವೆಲ್ಲ ಮರ್ತು ಬಿಡ್ತೀವಿ, ಅದು ಉಮೇಶ್ ಶೆಟ್ಟರು ಮಾಡ್ತಾರಲ್ಲ ಅಂತ ನಾವೆಲ್ಲ ನಮ್ಮಷ್ಟಕ್ಕೆ ಕುಂತು ಬಿಡ್ತೀವಿ. ಹಾಗಾಗಬಾರದು. ಅದನ್ನು ಅವ್ರು ನೆನಪಿಸಿದ್ದಾರೆ. ಮುಂದಿನ ದಿನಗಳು ನಮಗೆ ಆ ಒಳ್ಳೆಯ ನಾಯಕತ್ವ ಸಿಕ್ಕಿದೆ. ಎಲ್ಲಿ ಸಿಕ್ಕಿದೆ? ಡೆಲ್ಲಿಯಲ್ಲಿ. ನಮ್ಮಲ್ಲಿ ಸಿಕ್ಕಿಲ್ಲ ನೋಡಿ. ಆ ನಮ್ಮಲ್ಲಿ ಆ ನಾಯಕತ್ವವನ್ನು ನಾವು ಸೆಳೆದುಕೊಂಡಾದ್ರೂ ನಮ್ಮಲ್ಲಿ ಆ ನಾಯಕತ್ವವನ್ನು ನಾವು ಬಳಸಿಕೊಳ್ಳುವ ಅವಶ್ಯಕತೆ ನಮಗೂ ಇದೆ ಎನ್ನುವುದು ಎನ್ನುವುದನ್ನು ಡೆಲ್ಲಿ ಹೇಳ್ತಾ ಇದೆ ನಮಗೆ. ಅದು ಆ ದೃಷ್ಟಿಯಿಂದ ನಮ್ಮ ರಾಜ್ಯವನ್ನು ನಾವು ನಮ್ಮ ವ್ಯವಸ್ಥೆಯ ಒಳಗೆ ತರುವ ಕಾರ್ಯ ಆಗಲೇಬೇಕು. ಆಗ್ಲಿಲ್ಲ ಅಂದ್ರೆ ಆಗ್ಲಿಲ್ಲ ಅಂದ್ರೆ ಇವತ್ತು ತಮಿಳುನಾಡಿನಲ್ಲಿ ನಡೆಯುವ.
ನಮ್ಮ ಜೊತೆಗೆ ಹಗಲಿರುಳು ಅವಿರತ ತಾವು ತೊಡಗಿಸಿಕೊಂಡಿರುವಂತಹ ಪ್ರಮುಖರು, ಅವರನ್ನ ನಿಮ್ಮೆಲ್ಲರ ಚಪ್ಪಾಳೆಯ ಜೊತೆಗೆ ನಾವು ವೇದಿಕೆಗೆ ಬರಮಾಡಿಕೊಳ್ಳೋಣ. ಮೊದಲಿಗೆ ಪುರುಷೋತ್ತಮ್ ಪುರುಷೋತ್ತಮ್ ವೇದಿಕೆಗೆ ಆಗಮಿಸಿ ಗೌರವವನ್ನ ಸ್ವೀಕರಿಸಬೇಕು. ಮೂರು ದಿನಗಳ ಕಾಲ ನಮ್ಮೊಂದಿಗೆ ನೀವು ಇರಲಿದ್ದೀರಿ ಅನ್ನುವ ನಂಬಿಕೆಯೊಂದಿಗೆ ನಮ್ಮ ಈ ಕಾರ್ಯಕ್ರಮದ ನಿಮ್ಮ ಸರ್ವ ಸಹಕಾರಕ್ಕೆ ಕಾರ್ಯಕ್ರಮದ ಆರಂಭದಿಂದಲೇ ನಿಮ್ಮನ್ನ ಗುರುತಿಸಿ ಗೌರವಿಸುವ ಕೆಲಸವನ್ನ ನಾವು ವೇದಿಕೆಗೆ ಆಗಮಿಸಬೇಕು. ಪರಮ ಪೂಜ್ಯ ರಾಜಶೇಖರಾನಂದ ಸ್ವಾಮೀಜಿಗಳು ಶಾಲು ಹೊದಿಸಿ ಪ್ರೀತಿಯ ಸ್ಮರಣಿಕೆಯನ್ನು ಕೊಟ್ಟು ಈ ಭಾಗದ ಮುಖಂಡರುಗಳು ಈ ಕಾರ್ಯಕ್ರಮಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.